ಇವತ್ತು ಗಾಂಧೀಜಿ ಸ್ವಚ್ಛತೆ ಕಾರ್ಯಕ್ರಮ ಇಟ್ಕೊಂಡು ದಾರಿ
ದಿನ ಆವಣಿ ಗ್ರಾಮ ಪಂಚಾಯಿತಿಯಲ್ಲಿ ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮ ಜಯಂತಿಯನ್ನು ಹಮ್ಮಿಕೊಂಡಿದ್ದು, ಅವರ ಒಂದು ಹೆಸರಿನಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಗ್ರಾಮ ಪಂಚಾಯಿತಿಗಳು ಸೆಪ್ಟೆಂಬರ್ 15ನೇ ತಾರೀಕಿಂದ ಗಾಂಧಿ ಜಯಂತಿವರೆಗೂ ಸಹ ಒಂದು ಸಾಪ್ತಾಹಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಏನಪ್ಪ ಈ ಕಾರ್ಯಕ್ರಮದಲ್ಲಿ ಅಂತೇಳಿದ್ರೆ, ಗ್ರಾಮದಲ್ಲಿ ಶ್ರಮದಾನವನ್ನು ಮಾಡೋದರ ಮುಖಾಂತರ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯವರು ಶ್ರಮದಾನಗಳನ್ನು ಮಾಡೋದರ ಮುಖಾಂತರ ಸ್ವಚ್ಛತೆಯನ್ನು ಮಾಡ್ತಕ್ಕಂತಹ ಕೆಲಸಗಳನ್ನು ನಿರ್ವಹಿಸಿದ್ದೀವಿ.
ಎಲ್ಲರಿಗೂ
ಇಡೀ ಮುಳಬಾಗಿಲು ತಾಲೂಕಿನ 30 ಗ್ರಾಮ ಪಂಚಾಯಿತಿಗಳು ಈ ಕೆಲಸವನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಆದೇಶದಂತೆ ಈ ಒಂದು ಕಾರ್ಯಕ್ರಮಗಳು ಭರದಿಂದ ಸಾಗಿದ್ದು, ಇವತ್ತು ಸಹ ನಾವು ಗಾಂಧಿ ಜಯಂತಿಯನ್ನು ಆಚರಣೆ ಮಾಡಿಕೊಂಡು ಅರ್ಥಪೂರ್ಣವಾಗಿ ಅವರ ಒಂದು ಹೆಸರಿನಲ್ಲಿ ಶ್ರಮದಾನವನ್ನು ಮಾಡ್ತಕ್ಕಂತಹ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಈ ದಿನ ಗಾಂಧೀಜಿಯವರು ಸ್ವತಃ ತಮ್ಮ ಶೌಚಾಲಯವನ್ನು ತಾವೇ ತೊಳೆದು ಬಳಸುತ್ತಿದ್ದರು. ತಮ್ಮ ಬಟ್ಟೆಯನ್ನು ತಾವೇ ನೇಯ್ಗೆ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದರು ಮತ್ತು ತಮಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಕೆಲಸಗಳನ್ನು ಸ್ವಾವಲಂಬಿ ಪರವಾಗಿ ಮಾಡ್ತಾಯಿದ್ರು. ಆದ್ದರಿಂದ ಅವರ ಜೀವನವನ್ನು ಅವರ ಒಂದು ಬರಹಗಳಲ್ಲಿ ನಾವು ನೋಡ್ತೀವಿ. ನನ್ನ ಜೀವನವೇ ಒಂದು ಸಂದೇಶ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥ ಒಂದು ಇದನ್ನು ನಾವು ನೋಡಿದ್ದೀವಿ. ಆದ್ದರಿಂದ ಇಡೀ ಒಂದು ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಸಾಪ್ತಾಹಿಕ ಕಾರ್ಯಕ್ರಮವನ್ನು ನಡೆದಿದ್ದು, ಎಲ್ಲ ಗ್ರಾಮಗಳಲ್ಲೂ ಸಹ ಎಲ್ಲಿ ಕಸ ಮತ್ತು ತ್ಯಾಜ್ಯಗಳಿರ್ತವೋ ಅಂಥವನ್ನು ನಿರಂತರವಾಗಿ ಮಾಡೋದರ ಜೊತೆಗೆ ವಿಶೇಷವಾಗಿ ಈ ಒಂದು 15 ದಿನಗಳ ಕಾಲ ನಾವು ಸಪ್ತಾಹವನ್ನು ಮಾಡಿದ್ದೀವಿ. ಅದರಂತೆ ಇವತ್ತು ಸಹ ಅವರ ಜನ್ಮ ಜಯಂತಿಯನ್ನು ಶ್ರಮದಾನ ಮಾಡೋದರ ಮುಖಾಂತರ ಅರ್ಥಪೂರ್ಣವಾಗಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಈ ದಿನ ತಿಳಿಸ್ತಾ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ನಿಮ್ಮೆಲ್ರಿಗೂ ಸಹ ತಿಳಿಸ್ತೇನೆ. Thank you. ಭಾರತದ ರಾಷ್ಟ್ರಪಿತಗಳು ಆಗಿರ್ತಕ್ಕಂತಹ ಮಹಾತ್ಮರು ಆದಂತಹ ಗಾಂಧಿ ಜಯಂತಿಯವರ, ಮಹಾತ್ಮ ಗಾಂಧೀಜಿಯವರ ಜನ್ಮದಿನವಾಗಿದ್ದು, ಗಾಂಧೀಜಿಯವರು ಅವರ ಜೀವನವೇ ಒಂದು ಸಂದೇಶ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ, ಅವರು ಸ್ವಾವಲಂಬಿ ಬದುಕನ್ನು ಬದುಕಿದಂತಹವರು, ಸ್ವಚ್ಛತೆಗೆ ಪ್ರಾಧಾನ್ಯತೆಯನ್ನು ಕೊಟ್ಟಂಥವರು, ತನ್ನ ಬಟ್ಟೆಯನ್ನು
ಹೋಗಿ ಪಿಡಿಒ ಸರ್, ನೀವು ಹಿಂದ್ಗಡೆ ಹೋಗಿ, ಆ ಕಡೆ ನಿಂತ್ಕೊಂಡು ಅವ್ರಿಗೆ ಹೇಳ್ದಂಗೆ ಇದು ಮಾಡಿ.
ಮೇಡಮ್, ಆ ಪೇಪರ್ಗಳೆಲ್ಲ ಬಕೆಟ್ ಎಲ್ಲ ಹಾಕಿ, ಕವರ್ಗಳು, ಪೇಪರ್ಗಳೆಲ್ಲ.
ಅದೆಲ್ಲ ಹಾಕಿ. రెండు ಚೀಲ, రెండు ಚೀಲ. ಚೆಲ್ಲಿ.
ಎಲ್ಲಿ ಲಗೆ ಇದು ಕಸದ ಲಾರಿ? ಮೇಡಮ್, ಅದು ಪೆಟ್ಕೊಂಡು ಎತ್ಬಿಟ್ಟಣ್ಣ ಅದೇ. ಮೇಡಮ್, ಅದು ಎತ್ಕೊಳ್ಳಿ ಕೈಯಲ್ಲಿ. ಎತ್ಕೊಂಡು ಬನ್ನಿ, ಆ ಕಡೆ ಒಂದು ಕಡೆ ಹಾಕಿ.
ಸರಿ, ಅಲ್ಲಿ ಉಡ್ಡಾಕಿ ಬಂಡೆ ಮೇಲೆ ಅದನ್ನ. ಇಲ್ಲ,
ಅಲ್ಲ, ಬೆಂಕಿ ಇಡ್ಬೇಕದು.
ಆಮೇಲೆ ಸ್ವಚ್ಛತೆ ಆದ್ಮೇಲೆ ಇನ್ನೊಂದು ಫೋಟೋ ಕಳಿಸ್ತೀನಿ.
ಎಲ್ಲ ಕಡೆ ತುಂಬೋಗಿದೆ ಅದು.
ಬಿಡ್ರ.